ದಾಲ ವಿಶೇಷ ದಾಲ ಉಂಡ ಪೂರ ಕಮ್ಮ ಪೂರ ಪಾಡ್ದೇರು ಪತಕೆ ಕಟ್ಟು ಪದ ದಾದನ ಮೂಲು ಗಮ್ಮ ತಿಪ್ಪು ಅಲ್ಲ ಒಂಜಿ ಮದ್ದ ಕಾಕಾಜಿ ಬಿಟ್ಟು ಬರ್ತೇವೆ ಒಂಜಿ ಪತಾಲ.
ಹಾ ಬಲ ಅಣ್ಣ.
ಹಾ, ನಮಸ್ಕಾರ.
ನಮಸ್ತೆ. ನಮ್ಮ ಮಗಲ ಒಂಜೊಂದು ನೀರು ಕಾಣಲ್ಲ ಒಂದು ಚಂಬು ಕುಂತಿ. ಹಾ, ಬಲೆ ಬಲೆ. ಹಾ, ಬಲೆ ಕುಲ್ಲೆ. ಬಾರಿ ಅಪರೂಪ ಬರ್ತಾರೆ.
ಹಾ, ಬತ್ ಇಂಚೆನೆ ಒಂಜಿ ವಿಶೇಷ ಉಂಟು.
ಇಂದ ಒಂಜಿ ಬಾಲೆ ಒಂಜಿ ಲೋಟಗಾನ ಚೊಂಬುಡು ಬರ್ಲಾಂಡ ಹೇಗೆ ಕುಂತಮ್ಮ ಬರ್ ಯಾವ
ಚಾ ಪರ್ದು ಪರ್ದು ಸಾಕಾಣು ಮಾರ್ರೆ. ಕಾಣೆ ಬೊಕ್ಕ ಕಾಂಡೆ ಬೊಲ್ಪು ಎನ್ಮ ಗಂಟೆ ಬಿದಾರ್ದ ಹಿಂಗ್ ನಲ್ಲ ಏತ್ ಕೆಲವು ಗಂಟೆ ಚಾ ಅಂದ್ ಈ ಕಾಗಜಿ ಕೊರ್ನಿ ಅಪ್ಪ ಮಾತ ಚಾನೆ ಐತೆ ಕಾಂಡೆದ ಬರ್ತು ಪೂರ.
ತಗೋ ಒಂತ ಬರ್ಕ ನಂಗೆ ಚಾನೆ ಇಷ್ಟ.
ನಾನ ದಾದ ಮಲ್ಪುನು ಮಲ್ತದ ಚೂರು ಬರಡು ಚಪ್ಪೆ ಸಕ್ಕರೆ ಬಣ್ಣ ಬಿಡ್ಚಿ.
ಹಾ, ಬಾಲೆ ಬಾಲೆ ಕಷಾಯ ಬರ್ಪತ.
ಹಾ, ಆಯ್ ಕಷಾಯ ತೊಂದರೆ ತೊಂದರೆ.
ಹಾ, ಪೇರ್ ಬಾಡ್ದು ಶೋಕಬ್ಲ. ಇಂದ ಬಾಲೆಗೆ ಕಷಾಯ ಮಲ್ತದೆ ಒಂಜಿ ಚಾ ಪತ್ತಂದಲ್ಲಿ ಬೇರೆ ಎಂಕ್ಲಗನ ಆಯ್ತು ಒಟ್ಟು ಮಗ ದಾದ ವಿಶೇಷ ಉಂಡು.
ಹಾ, ವಿಶೇಷ ಬರ್ತದೆ ಎಂಕಿನ ಇಂಚೆನೆ ಕುಯ್ಕೊಂದು ಅಂದ್ ಪೊಯ್ಸರ್ತಿ ಮಗಲಿಗೆ ಒಂಜಿ ಮದ್ಮೆ ಮಾತ ಇತ್ತಲ್ಲಿ ಅಂದ್ ಐಕ್ಲ ಬತ್ತು ಪಂಡದು ಪೋತ ಎಂಕ್ಲು ಬೈದಾರು ಎಗ್ಡೆ.
ಪೊಯ್ಸರ ಒಂಜಿ ವಿಶೇಷ ಇರ್ತದೆ ಮಗಕ್ಕಿಗೆ ಮದ್ಮೆ ಅಂತಾರೆ. ಅದೇ ಹಣದ್ ಬೋತಾರೆ. ಏನು ಮಲ್ತೊಂದಿಲ್ಲತ್ತೆ ಮಗೆ
ಆಯ್ ಉಲ್ಲೆ ತೊಂದರೆ ಇಜ್ಜಿ ಮಗೆ ಮರ್ಮೈ ಆಯ್ ಫಾರಿನ್ ಉಲ್ಲೆ ಮೊರೆಲ್ಲೆತ್ತೆ ಬಾರಿ ಸರ್ತಿ ಬರ್ನಾಗ ಲೆತ್ತೊಂದು ಪೋಪೆನ್ ಪಂತೆ ಬರ್ವೆ ಒಂಜಿ ಆಜಿ ತಿಂಗೊಲ್ದೊಲೆ.
ಅಂದು ಮರ್ ಫಾರಿನ್ ಉಲ್ಲೆ. ಹಾ ಹಾ ಅದೇ ಹಾ
ಅಂಚೆ ಈ ಸರ್ತಿ ಒಂಜಿ ಮಗಕ್ ಮಾತ್ಮೆ ಜೈದಿನಿ ಐತ ಐಟಿಗೆ ಒಂಜಿ ಕಾಗಜಿ ಆಯ್ ಮರ್ಮಾಯ್ ಬರ್ರಾ ಬುಜಿಗೆ ದಾದ ಆಲ್ಪುನು ಸುಧಾರ್ಪಣ ಸುಧಾರ್ಪೊಡು ತಾಂಜೆ ಕುಲತ ಅಂಚ ಅಂದ್.
ಒಂದು ಅದೇ ಅದೇ ಕೂಡ ಒಂಜಿ ಲಕಯಾರು ಈ ವರ್ಷ.
ಹೌದು ಮಲ್ತ ಆಪುನ ಪ್ರಾಯ ಬಂಡಾಗ ಆತ್ ಪೋಡತ್ತೆ ಮದ್ಮೆ ಪೂರ.
ಹಾ, ಚಾ ಕೊದ್ದಿಜ ಚಾ ಒಂಚೂರು ಬೇಗ ಕನ ಆಯ್ಜಾ. ಹಾ, ಕೊಂಚ ಕೊರ್ಕಾಯ್ತು ಬಾಲೆಗೆ.
ಹಾಂ, ದಾನೆ ಅಕ್ಕ ಇಂಚ ಉಲ್ಲರು ಸರಿ ಓಕೆ.
ಹಾ, ಸರಿ. ಹಾ, ಸರಿ.
ಸರಿ, ಎಂಚಾತನೆ ತಗೊಂಡ.
ಎಂಚ ಬಾಬಾ ಬೆಚ್ಚೊಂಡ ಬೆಚ್ಚದ ಚಪ್ಪೆ ಅಂತ ಬರ್ಕ ಸಿಪಂಡದ ಮಗನ ಮದ್ಮೆ ಗೋಜಿ ಇಳಕ್ಕೆ
ಈ ಸರ್ತಿ ಮಲ್ಪುಡತ್ತೆ ನನ್ನ ಪ್ರಾಯ ಬಣ್ಣಾಗ ಮದ್ಮೆ ಆವಡೇನೆ.
ಏಪ ಸದ್ಯೋಡೇನಾ ದಿನ ಆಹಾ ಬಾರಿ ಎಡ್ಡೆ
ಹ್ಮ್ ಬರೋಡು ಮಾತೆಲ್ಲ ಸಂಸಾರ ಸಮೇತ ಮದ್ಮೆಗೆ ಬರೋಡು ಮಾತೆಲ್ಲ.
ಎಡ್ಡೆ ದಿನ ದೀತಾರ ಮಾರ ಮದ್ಮೆ. ಎಡ್ಮ ತಾರೀಕು ಹಿಡ್ದು ಪದಿನೇಳಮ ತಾರೀಕು ದಾರಿ ಮುಟ್ಟೆ ಎಂಗಲ್ನ ದೇವಸ್ಥಾನೋಡು ಬ್ರಹ್ಮಕಲಶೋತ್ಸವ ಊರು ಪರವೂರ್ದಗುಲು ಪೂರ ಬರ್ಪೇರು. ಅವತ್ತೊಂದು ಎಂಗುಲೆ ಪಂಡ ಒಂಚೂರು ಪುರ್ಸೊತ್ತು ಎಂಗುಲು ನೆಟ್ಟ ಮುಟ್ಟಡಿಪ್ಪುನ ಎಂಗುಲೆ ಎಟೆ ನಿಪ್ಪೊಡಾಪುಂಡು. ಅದೇ ಒಂದು ಭಾರಿ ಪುರಾತನ ಕಾಲದ ದೇವಸ್ಥಾನ. ಅತ್ತ ಒಂದ ಒಂಜರ ಸಾ ಸಾವಿರ ವರ್ಷಡ್ದು ಪುರಾತನ ಕಾಲದ ಪಣ್ಣಾಗ ಒಂಜಿ ಕುಗ್ರಾಮ ಇತ್ತಿನ ಮಾಲೋಡೊಂಜಿ ವಿಷ್ಣುಮೂರ್ತಿ ದೇವಸ್ಥಾನ ಸ್ಥಾಪನೆ ಆತಂಡು. ಆ ಕಾಲೋಡು ನಮಕ್ ಮಾಡೋಗ್ ಬರ್ನ ಚಿತ್ತನ ಸಂಪರ್ಕ ಬಂದಿಜ್ಜಿ ಮಾಡೋಗದಾಗ ಮಾಡ ಒಂಜಿ ಮಾಡೋಗ್ ಬರೋಡಂಡಗೆ ಒಂಜಿ ಶುದ್ಧೀಕರಣ ಅದು ಬರೋಡು ಬಂದ ಒಂಜಿ ಉಂದೆಟ್ಟು ನಾಲ್ ಸೈಡ್ ಎಲ್ಲ ತುದೆ ಅಂದ್ ನೆಕ್ ಪ್ರವೇಶ ಮರ್ಯಾಲಾಡು ಅಂಡಾಗ ಪ್ರವೇಶ ಮಾಡೋ ಬರ ಬಾರಿ ಕಷ್ಟನೇ ಆ ಕಾಲೋಡು.
ಅಂದ
ಆ ಕಾಲೋಡ್ಲ ಒಂಜಿ ದೇವಸ್ಥಾನ ಒಂಜಿ ನಿರ್ಮಾಣ ಆತನ ಪನ್ನಾಗ ಐತನೆ ಒಂಜಿ ವಿಶೇಷತೆಲಿ ಇಪ್ಪು ಐಟೆ ದೇವತೆ ಬಂದಾಗ ಮಾಡೋಡು ವಿಷ್ಣುಮೂರ್ತಿ ದೇವರನ್ನ ಇಂಚಿ ನೀರು ಪೋದ ಒಂಜಿ ಪ್ರಾರ್ಥನೆ ಮಾಡ್ತಾಡ ಅವು ಖಂಡಿತವಾದ ಫಲ ಇಕ್ಕೊಂಡು.
ಹ್ಮ್
ವಿಷಯ ಎಂಚಿನ ಪಂಡ ನಮಕ್ ಬಂಜಿಗೆ ಏತು ಬೋಡ ಒಂಜಿ ಮನುಷ್ಯಗೆ ಏತು ಬೋಡ ಆತು ಕೊರ್ಪಿರ ಅವು ಬಂಜಿಗೆ ಜಾಸ್ತಿ ಆಪನತ್ರ ಕೊರ್ಪಿಚ್ಚ. ಅಂಚ ಒಂಜಿ ಮಾಡೋಡು ಅಂಚೆ ಎಂಗ್ಲೆಗ್ ಎಡ್ಡೆ ಒಂಜಿ ದೇವಸ್ಥಾನೋಡು ಬ್ರಹ್ಮಕಲಶೋತ್ಸವ ಉಂಡು. ಐಕ್ ಸಲ ಬ್ರಹ್ಮಕಲಶೋತ್ಸವಕ್ಕೂ ಮಾತೆರ್ಲ ಈರ್ಪೋದುಲ ಊರುಡ್ಪೋದು ಅಲ್ತ ಒಂಜಿ ಎರಡು ಈತ್ ವಿಚಾರ ಪಣ್ಣೇನವನ್ನ ಈರ್ಲ ಪೋದು ಪನೋಡು. ಐಟೆ ಪೂರ ಒಂಜಿ ಬ್ರಹ್ಮಕಲಶ ಆಪುಂಡಿಗೆ ಒಂಜಿ ಒಂಜರೆ ಸಾವಿರ ವರ್ಷದ ಒಂಜಿ ಇತಿಹಾಸ ಉಂಡು ಐಕ್. ಐಕ್ಲ ನಮಲರ ಪೋಡು ಆ ವಿಷ್ಣು ಮೂರ್ತಿ ಗೋಪಾಲ ಗೋಪಾಲ ಕೃಷ್ಣ ದೇವರನ ಒಂಜಿ ಆಶೀರ್ವಾದ ನಮಲ ಪಡೆಯೋಡು ಪಂಡದು ಈರ್ ಪಂಡದು ಆಯ್ನಾತ್ ಜನ ಅಟೆದಲ್ಲಿ ಈರ್ಲ ಬ ಈರಂತ ಖಂಡಿತ ಆದ ಬರ್ಬಾರ ಲೆತ್ತೊಂದು ಬರೋಡು. ಈರ್ ಬೇಜಾರು ಮಲ್ಪರ ಬಲ್ಲಿ ಮದ್ಮೆ ಒಂಜಿ ಬಗ್ಗೆ ಬರ್ರ. ಹಾ ಹಿರೇಗ್ಯಾನಿ ನಮ್ಮ ದೇವಸ್ಥಾನದಲ್ಲಿ ಬ್ರಹ್ಮಕಲಶೋತ್ಸವದ ಕಾಗಜಿ ಸುರುಕು ಕೊಟ್ಟು ಕಣಪಿತ್ತ ನಿಗುಲು ಹೊಸ ಮದ್ಮೆ ಮದ್ಮೆ ಮದ್ಮಲ್ ಒಟ್ಟುಗು ಮಾತೆಲ್ಲ ಬರ್ತದೆ ಎಂಗಲ್ನ ಬ್ರಹ್ಮ ಕಲಶೋತ್ಸವಡು ಭಾಗ್ಯವರು
ಏ ಗೊತ್ತುನ ತಾನು ಬಾರಿ ಬಿಸಿ ಆಂಡಲ ಒಂಜಿ ಪೊರ್ತು ಬತ್ತದು ಪೋಪುನಂಚಿನ ಕೆಲಸ ಎಂಕುಲಾಂಡಲ ಬತ್ತದು ಮಲ್ಪ.
ಖಂಡಿತವಾದ ಈರೆಂಚಲ ಬರ್ಬರು ಅಂಚೆನೆ ನಿಗುಲು ಮಾತೆರ್ಲ ನಮ್ಮ ಊರ್ದ ಬ್ರಹ್ಮ ಕಲಶೋತ್ಸವಗು ಬಲೆ ಬತ್ತದ ಎಡ್ಡ ರೀತಿಯ ಸಾಕಾರನ್ನು ಕೊರ್ಲಿ.